ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಭಾರತದ ಪ್ರಮುಖ ಟೆಲಿಕಾಂ ಆಪರೇಟರ್ಗಳಾದ ಜಿಯೋ, ಏರ್ಟೆಲ್ ತಮ್ಮ ಎಲ್ಲ ಮೊಬೈಲ್ ರಿಚಾರ್ಜ್ ದರಗಳನ್ನು ಜಾಸ್ತಿ ಮಾಡಿದ್ದಾರೆ. ಇವರಿಗೆ ಬುದ್ಧಿ ಕಲಿಸಲು ಭಾರತದಲ್ಲಿನ ಅನೇಕ ಮೊಬೈಲ್ ಬಳಕೆದಾರರು BSNLನತ್ತ ಮುಖ ಮಾಡಿದ್ದಾರೆ. ಆದರೆ ಈ BSNL recharge ಯೋಜನೆಯ ಜೊತೆಗೆ ಜಿಯೋ, ಏರ್ಟೆಲ್ ದರಗಳನ್ನು ಹೋಲಿಸಿದರೆ ಯಾವ ದರದಲ್ಲಿ ಡೇಟಾ ಪ್ಯಾಕ್ಗಳನ್ನು ನೀಡುತ್ತದೆ, ಭಾರತದಲ್ಲಿ ಕಡಿಮೆ ದುಡ್ಡಲ್ಲಿ ಡೇಟಾ ಪ್ಯಾಕ್ಗಳನ್ನು ಯಾರು ನೀಡ್ತಿದ್ದಾರೆ ಎನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದಾದ್ಮೇಲೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಸ್ನೇಹಿತರೆ, ಈ BSNLನ ಪ್ರೀಪೇಡ್ ಡಾಟಾ ಪ್ಯಾಕ್ ಬಗ್ಗೆ ಹೇಳೋದಾದ್ರೆ BSNLನ ಈ ಒಂದು ಡಾಟಾ ಪ್ಯಾಕ್ ಬೆಲೆ ಕೇವಲ 16 ರೂಪಾಯಿ. ಇದು ನಿಮಗೆ ದಿನಕ್ಕೆ 2 GB ಡಾಟಾವನ್ನು ನೀಡುತ್ತೆ. ಹಾಗೆ ಇನ್ನು ವಿಷಯ ಏನಂದ್ರೆ BSNL ನಿಮಗೆ ಯಾವತ್ತಿಗೂ ಕೂಡ 1 GB ಡಾಟಾವನ್ನು ಕೊಡಲ್ಲ, ಅದರ ಬದಲಾಗಿ ಜಾಸ್ತಿ ಡಾಟಾವನ್ನು ಕೊಡುತ್ತೆ. ಇನ್ನು ಸ್ನೇಹಿತರೆ, ಜಿಯೋದ ವಿಚಾರಕ್ಕೆ ಬರೋದಾದರೆ ಇದು ನಿಮಗೆ 19 ರೂಪಾಯಲ್ಲಿ 1 GB ಡಾಟಾವನ್ನು ನೀಡುತ್ತೆ. ಇದನ್ನು ನೀವು ಒಂದು ತಿಂಗಳವರೆಗೂ ಕೂಡ ಯೂಸ್ ಮಾಡ್ಬೋದು. ಹಾಗೆ 29 ರೂಪಾಯಲ್ಲಿ ಇದು ನಿಮಗೆ 2 GB ಡೇಟಾವನ್ನು ನೀಡುತ್ತದೆ. ಇದನ್ನು ಕೂಡ ನೀವು ಇಲ್ಲಿ ಒಂದು ತಿಂಗಳವರೆಗೆ ಯೂಸ್ ಮಾಡಬಹುದು. ಇನ್ನು ಏರ್ಟೆಲ್ ಸಿಮ್ ಯೂಸ್ ಮಾಡೋರಿಗೆ 22 ರೂಪಾಯಲ್ಲಿ 1 GB ಡೇಟಾವನ್ನು ನೀಡುತ್ತೆ. ಇದು ನಿಮಗೆ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಹಾಗೆ ನಿಮಗೆ 33 ರೂಪಾಯಲ್ಲಿ ನಿಮಗೆ 2 GB data pack ನೀಡುತ್ತೆ. ಇದು ಕೂಡ ನಿಮಗೆ ಒಂದು ದಿನಕ್ಕೆ ಮಾನ್ಯವಾಗಿರುತ್ತೆ. ಜಿಯೋ ದರವನ್ನು ನೀಡಿದರೆ 1 GB ಮತ್ತು 2 GB data ಪ್ಯಾಕ್ಗಳಿಗೆ ಉತ್ತಮ ಮೌಲ್ಯವನ್ನು ನೀಡುತ್ತದೆ. ಏಕೆಂದರೆ ಈ ಪ್ಯಾಕ್ಗಳು ಮೂಲ ಯೋಜನೆಯ ಅವಧಿ ಮುಗಿಯುವವರೆಗೂ ಮಾನ್ಯವಾಗಿರುತ್ತದೆ. ರಿಚಾರ್ಜ್ ಮಾಡಿದ ಒಂದು ದಿನದ ನಂತರ ನಿಮ್ಮ ಡೇಟಾ ಅವಧಿ ಮುಗಿಯುವುದಿಲ್ಲ. BSNL 16 ರೂಪಾಯಿಗಳಿಗೆ ಅಗ್ಗದ ಡೇಟಾ ಪ್ಯಾಕ್ ಅನ್ನು ನೀಡುತ್ತದೆ. ಇದು ನಿಮಗೆ ಒಂದು ದಿನಕ್ಕೆ 2 GB ಡೇಟಾವನ್ನು ನೀಡುತ್ತದೆ. ಹಾಗೆ BSNL ಮುಖ್ಯವಾಗಿ 2G, 3G ನೆಟ್ವರ್ಕ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. 4G ಸೇವೆಗಳು ಈಗ ಆಯ್ದ ಪ್ರದೇಶಗಳಲ್ಲಿ ಲಭ್ಯವಿದೆ ಮತ್ತು ಮುಂದಿನ ತಿಂಗಳಲ್ಲಿ ರಾಷ್ಟ್ರವ್ಯಾಪ್ತಿ ವಿಸ್ತರಿಸಲು ನಿರ್ಧರಿಸಲಾಗಿದೆ. ಏರ್ಟೆಲ್ನ ಡಾಟಾ ಪ್ಯಾಕ್ಗಳು ಅತ್ಯಂತ ದುಬಾರಿಯಾಗಿದೆ, ಏಕೆಂದರೆ ಅದರ 1 GB ಮತ್ತು 2 GB recharge ಯೋಜನೆಗಳು ಒಂದು ದಿನಕ್ಕೆ ಮಾತ್ರ ಮಾನ್ಯವಾಗಿರುತ್ತದೆ. ಈಗ ಹೇಳಿ ಸ್ನೇಹಿತರೆ, ನಿಮಗೆ ಯಾವ ರಿಚಾರ್ಜ್ ಪ್ಲಾನ್ ಇಷ್ಟ ಆಯಿತು, ಹಾಗೆ ನೀವು ಯಾವ ಸಿಮ್ನ ಯೂಸ್ ಮಾಡ್ತಿದ್ದೀರಾ? ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.